ನಾನಿವತ್ತು Vani Vilas Sagar falls ಹತ್ರ ಇದ್ದೀನಿ. ಇದು hiriyur ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ Vani Vilas Sagar. ಇದನ್ನು ಇನ್ನೊಂದು ರೀತಿಲಿ ಕರೀತಾರೆ marikanive ಅಂತ. ನೋಡಿ, ಕಾಣ್ತಾ ಇದೆಯಾ? ಎಷ್ಟು ಸಖತ್ತಾಗಿದೆ ನೋಡಿ. ಎಷ್ಟು ಹೈಟ್ ಆಗಿದೆ ನೋಡಿ, ಸಖತ್ತಾಗಿದೆ. Wow, oh my god, super ಆಗಿದೆ. ಡ್ಯಾಮ್ ಮೇಲೆ ಹೋಗ್ಬೇಕಂದ್ರೆ ಮೆಟ್ಲು ಹತ್ಕೊಂಡು ಹೋಗಬೇಕು. ಮೇಲ್ಗಡೆ ಇದೆ, ಹೋಗೋಣ. ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ಈಗಲೇ ಸೌಂಡ್ ಬರ್ತಾ ಇದೆ ನೀರಿದು, ಮೇಲ್ಗಡೆ ಬೀಳ್ತಾ ಇರೋದು. Wow, super. ಇಲ್ಲೊಂದು ಗೇಟ್ ಓಪನ್ ಮಾಡಿದ್ದಾರೆ, ಅದಕ್ಕೆ ಅಷ್ಟು ಸೌಂಡ್ ಬರ್ತಾ ಇದೆ. ಬನ್ನಿ ನೋಡೋಣ. ಓ ವಾವ್, ಸಖತ್ತಾಗಿದೆ. ಮೇಲೆ ಹೋಗೋಣ ಈಗ. ಮೇಲೆ ಅಲ್ಲಿಯೂ ಇದೆ ನೋಡಿ, ಅಲ್ಲಿದೆ. ಮೇಲೆ ಹೋಗ್ಬೇಕು ದಾರಿ ನೋಡಿ, ಅಲ್ಲಿ ಹೋಗ್ಬೇಕು. ಅಲ್ಲಿ ಕೂತಿದ್ದಾರೆ ನೋಡಿ, ಅಲ್ಲಿ ಹೋಗ್ಬೇಕು. ಅಲ್ಲಿಂದನೇ ಮೇಲ್ಗಡೆ ಹೋಗೋಕ್ಕಾಗುತ್ತೆ. ನೋಡಿ ನೀರಿನ ಸೌಂಡ್ ನೋಡಿ. ವಾವ್ ವಾವ್, ಅಲ್ಲಿ ನೋಡಿ ನೀರ್ ಮೇಲಿಂದ ಹೋಗ್ತಾ ಇರೋದು. ಇನ್ನೂ ಮೇಲೆ ಹೋಗ್ಬೇಕು. ಮೇಲೆ ಹೋಗ್ಬೇಕಂದ್ರೆ ಸ್ಟೆಪ್ ಹತ್ಬೇಕು ನೋಡಿ. ಇನ್ನು ಮತ್ತೊಮ್ಮೆ ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ ಮೇಲಿಂದ. ನೋಡಿ ಸಖತ್ತಾಗಿದೆ ನೋಡಿ. ಬಾ. ಕೋತಿಗಳು ನೋಡಿ ಚೆನ್ನಾಗಿದ್ದಾವೆ.
ಎಕ್ಸ್ಕ್ಯೂಸ್, ಅದನ್ನ ನೋಡಿ ಒಂದ್ಸಲ ಭಾರತದ ಮ್ಯಾಪ್ ತರ ಆಗುತ್ತೆ.
ಎಲ್ಲಿ?
ಇದು ಭಾರತದ ಮ್ಯಾಪ್, ಇಂಡಿಯನ್ ಮ್ಯಾಪ್.
ಎಲ್ಲಿ?
ಅದು ಮೇಲ್ ಭಾರತ, ಆ ಕಡೆ ಕಾಶ್ಮೀರ ಅದು ಬಂತು.
ಹಾಂ ಹಾಂ
ಇಲ್ಲಿ ಕೆಳಗೆ ಇದು. ಅದು ಕರೆಕ್ಟ್ ಆಗಿ ನೋಡಿದ್ರೆ ಇಂಡಿಯಾದ ಮ್ಯಾಪ್ ಇದೆಯಲ್ಲ. ಹಾ, ಹೀಗಿದೆ ಹೀಗೇನೆ.
ಸ್ನೇಹಿತರೆ, ನಾನೀಗ Vani Vilas Sagar ಡ್ಯಾಮ್ ಮೇಲೆ ಇದ್ದೀನಿ ನೋಡಿ. ಈಗ ನೀವು ಕಾಣ್ತಾ ಇದೆಯಲ್ಲ, ಇದೇ Vani Vilas Sagar ಡ್ಯಾಮು ನೋಡಿ. ಸಖತ್ತಾಗಿದೆ ನೋಡಿ. ಈ ಕಡೆ ಇಂಡಿಯಾ ಮ್ಯಾಪ್ ಥರ ಕಾಣುತ್ತೆ ನೋಡಿ.
ಈ ತುದಿಯಿಂದ ಆ ತುದಿಗೆ ನಡ್ಕೊಂಡು ಹೋಗ್ಬೋದು, ಪರ್ಮಿಷನ್ ಇದೆ. ಹಿರಿಯದಾಗಿದೆ ನೋಡಿ.
ತುಂಬಾ ಹಳೇ ಅಣೆಕಟ್ಟು ಅಂದ್ರೆ ಇದೆ ಭಾರತ, ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ.
ವಾವ್,
ನಮ್ಗೆ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ಫಸ್ಟಿಗೆ ಇದನ್ನು ಕಟ್ಟಿದ.
ನಾನು ಯಾವಾಗಲೂ Vani Vilas Sagar ನೋಡಬೇಕು ನೋಡ್ಬೇಕು ಅನ್ಕೊತ ಇದ್ದೆ, ಆಗ್ತಾ ಇದ್ದಿಲ್ಲ. ಇವತ್ತು ದಿನ ಕೂಡ ಬಂದಿದ್ದೆ. ಯಾವಾಗಲೂ ನಾನು ಇದೇ ದಾರಿಲಿ ಜಾಸ್ತಿ ಹೆಚ್ಚಾಗಿ ಓಡಾಡ್ತಾ ಇರ್ತೀನಿ, ಬಟ್ ಆಗ್ತಾ ಇಲ್ಲ. ಬಟ್ ಇವತ್ತು ದಿನ ಕೂಡ ಬಂದಿದ್ದೀನಿ ನೋಡಿ, ಎಷ್ಟು ಸಖತ್ತಾಗಿದೆ ನೋಡಿ. ಈ ಕಡೆ ವಿಂಡ್ ಪವರ್ ಇದೆ ಪಕ್ಕದಲ್ಲೇ.
ಅಮ್ಮನ್ ಕಟ್ಟನು.
ಮೇಲೆಯಿಂದ ಕೆಳಗಡೆ ನೋಡಿದರೆ ನೋಡಿ ಈ ಥರ ಕಾಣುತ್ತೆ. ಅಲ್ಲೊಂದು ದೇವಸ್ಥಾನ ಇದೆ. ನಾವು ಅಲ್ಲಿ ಕೆಳಗಡೆಯಿಂದನೇ ಮೇಲೆ ಬಂದಿರೋದು.
ಅಪ್ಪ. ಬಾಯ್ ಮಾಡಿ, ಬಾಯ್ ಬಾಯ್ ಮಾಡಿ.
ಸ್ನೇಹಿತರು ನೋಡಿದರೆ ನೋಡಿ, ಈ ತುದಿಯಿಂದ ಆ ತುದಿಗೆ ಸಖತ್ತಾಗಿದೆ ನೋಡಿ.
ಹೋಗು ವಿಡಿಯೋ.
ತುಂಬಾ
ಸ್ನೇಹಿತರೆ, ಇದು ಮೈಸೂರು ಕೃಷ್ಣರಾಜರ ಒಡೆಯರ ಆಳ್ವಿಕೆಯಲ್ಲಿ ಕೃಷ್ಣರಾಜರ ಒಡೆಯರು ಕಟ್ಟಿರೋದು ಇದು Vani Vilas Sagar.
ಇದು ಇಲ್ಲಿನ
ಎಷ್ಟು ಚೆನ್ನಾಗಿದೆ ನೋಡಿ.
ಇಲ್ಲಿ ಕಟ್ಸಿದ ಕಾರಣ ಅಂದರೆ ಇಲ್ಲಿನ ಜನರಿಗೆ ನೀರಿನ ಸಮಸ್ಯೆ ಇರೋದ್ರಿಂದ
ಇಲ್ಲಿ ಕಟ್ಟಿಸಿರೋ ಉದ್ದೇಶ ಇಲ್ಲಿ ಜನರಿಗೆ ನೀರಿನ ಅಭಾವ ಸಮಸ್ಯೆ ಇರೋದ್ರಿಂದ ಇಲ್ಲಿ ಕಟ್ಟಿದ್ದಾರೆ.
ಹಾಗೂ ಕೃಷಿ ಚಟುವಟಿಕೆ.
ಈಗ ನೋಡ್ಬಿಟ್ಟು ಕೆಳಗಡೆ ಇಳೀತಾ ಇದ್ದೀವಿ ನೋಡಿ. ಆ ಕಡೆಯಿಂದ ಹತ್ಬಿಟ್ಟು ಈ ಕಡೆ ಇಳೀತಾ ಇದ್ವಿ. ಸಖತ್ತಾಗಿದೆ ಅಲ್ವಾ? ಯಾರೆಲ್ಲ ನೋಡಿದರೆ ಕಮೆಂಟ್ ಮಾಡಿ, ಯಾರೆಲ್ಲ ನೋಡಿಲ್ಲ ಒಂದ್ಸಲ ಬಂದು ನೋಡಿ. ಪ್ಲೇಸ್ ಚೆನ್ನಾಗಿದೆ. ಮೈಸೂರಿನಲ್ಲೆಲ್ಲ KRSನೆಲ್ಲ ಮೇಲೆ ಹತ್ಲಕ್ಕೆ ಬಿಡಲ್ಲ, ಇಲ್ಲಿ ಮೇಲೆ ಹೋಗಿ ನೋಡ್ಬೋದು. ಡ್ಯಾಮ್ ಮೇಲೆ ಹೋಗಿ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಸೂಪರಾಗಿರುತ್ತೆ ಮೇಲೆ ಹೋಗಿ ನೋಡಿದರೆ. ನೋಡಿ ಪ್ಲೇಸ್ ಚೆನ್ನಾಗಿದೆ ನೋಡಿ ಇಳಿಯೋಕ್ಕೆ. ಆ ಕಡೆಯಿಂದ ಹತ್ತಕ್ಕೂ ಅಷ್ಟು ಸಖತ್ತಾಗಿದೆ, ಇಲ್ಲಿ ಇಳಿಯೋಕ್ಕೂ ಅಷ್ಟು ಚೆನ್ನಾಗಿದೆ.
ಕೆಳಗೆ ನೋಡ್ಕೊಂಡು ಅಮ್ಮನ ಬ್ಯಾಗ್ ಹೇಳುತ್ತಲ್ಲ, ಅಮ್ಮನ ಬ್ಯಾಗ್
ವಾವ್, ಸೂಪರಾಗಿ ಕಾಣುತ್ತಲ್ಲ ಗ್ರೀನರಿ ನೋಡಿ. ಸೈಡಿಂದ ನೋಡಿದರೆ ಹೆಂಗೆ ಕಾಣುತ್ತೆ ನೋಡಿ. ಆಗಿನ ಕಾಲದಲ್ಲಿ ಯಾವ ರೀತಿ ಕಟ್ಟಿದ್ದಾರೆ. ಆ ಕಡೆ ಸ್ಟಾರ್ಟಿಂಗಿಂದ ಈ ಕಡೆ ಎಂಡ್ ತನಕ ಪೂರ್ತಿಯಾಗಿ ನಾನು ನಿಮ್ಗೆ ತೋರಿಸ್ತಿದ್ದೀನಿ.
ಹೇಳುತ್ತಲ್ಲ ಅದು.
ಮಾರ್ನಿಂಗ್ ಟೈಮಲ್ಲಿ ಬಂದರೆ ಚೆನ್ನಾಗಿರುತ್ತೆ, ಬಿಸಿಲೊತ್ತಿಗೆ ಬಂದರೆ ನೋಡೋಕ್ಕಾಗಲ್ಲ, ಸ್ವಲ್ಪ ಬಿಸಿಲು ಜಾಸ್ತಿ ಇರುತ್ತೆ, ಹತ್ತಕ್ಕಾಗಲ್ಲ ಮೇಲೆ, ತುಂಬ ಹೈಟ್ ಇದೆ ಅಲ್ವಾ. ವಾವ್ ಸ್ನೇಹಿತರೆ, ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡೋದ್ರ ಜೊತೆಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.